ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಾಗಿ ಅದಿರಿ ಅಂತ ಹೇಳಿ ಅನ್ಕೊಂತೀನಿ. ಇಲ್ಲಿ ನಮ್ಮ ಗುಬ್ಬಿ ಬಂದ್ಲು. ನಿನ್ನ ತೋರ್ಸಂಗಿಲ್ಲ ನನಗೆ. ಆಕಿಗೂ ಒಂದು ಫೋನ್ ತೊಗೊಬಂದು ಕೊಟ್ಬಿಟ್ಟಿವಿ. ಆಕಿದು ಒಂದು ಫೋನ್. ತಿಕ್ಕ ತಿಕ್ಕ. ಬೆಳಿಗ್ಗೆ ನಾಷ್ಟ ಎಲ್ಲ ಆತು. ನಾಷ್ಟ ಇವತ್ತು ಅವಲಕ್ಕಿ ಆಗಿತ್ತು ನೋಡ್ರಿ ನಮ್ಮದು. ನಮ್ಮ ಗುಬ್ಬಿ.
ಸೃಜನಗ ಬಾಕ್ಸಿಗೆ ಒಂದು ಆ್ಯಪಲ್ಲು, ಆಮೇಲೆ ಒಂದು ಏನಾದರೂ ರೈಸ್ ಐಟಮ್ಸ್ನ ಇಟ್ಟಿರ್ತೈತೆ ನೋಡ್ರಿ. ಅವಂಗೆ ಈ ರೀತಿ ಬಾಕ್ಸ್ ಒಂದು ಹಾಕಿ ರೆಡಿ ಮಾಡಿ ಕೊಟ್ಟು ಹೊರಗೆ ಬಂದು ನೋಡಿದೆ. ಈ ರೀತಿ ಎಲ್ಲನೂ ನಮ್ಮ ಗುಬ್ಬಿ ಆಕೆಗೆ ನಾಷ್ಟ ಮಾಡಕ್ಕಂತ ಹೇಳಿ ಏನು ಅವಲಕ್ಕಿ ಮಾಡಿತ್ತಲ್ರಿ, ಅದನ್ನ ಹಾಕಿ ಕೊಟ್ಟು ಕಳಿಸಿದ್ದೆ ತಿನ್ನೋಗು ಅಂಥೇಳಿ. ಆಕೆ ಅರ್ಧ ಅಲ್ಲೆಲ್ಲ ಚೆಲ್ಲಿ ಹಾಕಿ ಮತ್ತು ಅಲ್ಲಿ ಹೋಗಿ ಕುಂತ್ಕೊಂಡು ತಿನ್ನಾಕತ್ತಿದ್ಲ. ಇಲ್ಲಿ ನಮ್ಮ ಸುಜ್ಜು ರೆಡಿಯಾಗಿ ಸ್ಕೂಲಿಗೆ ರೆಡಿಯಾಗಿ ಹೊಂಟಿದ್ದ ನೋಡ್ರಿ ಅವಂದು. ಅವನ್ನೆಲ್ಲ ಕಳಿಸಿ ಆದಮೇಲೆ ನಾನೆಲ್ಲನೂ ಮತ್ತು ನಾಷ್ಟಾನ ಮಾಡಿಕೊಂಡೆ. ಇವತ್ತು ನಾಷ್ಟ ಆಗಿತ್ತು, ಅವಲಕ್ಕಿ ಆಗಿತ್ತು ನಾಷ್ಟ ನಮ್ದು. ನಾಷ್ಟ ಎಲ್ಲನೂ ಮಾಡಿ ಮುಗಿಸ್ಕೊಂಡು ಆದಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿಕೊಂಡೆ ನೋಡ್ರಿ.
ಸೃಜನರ ಪಪ್ಪಾರು ಡ್ಯೂಟಿಗೆ ಹೋದರು. ನಾನು ನಮ್ಮ ಗುಬ್ಬಿ, ಈಗೇನು ಇಲ್ಲ, ನಾನು ನಮ್ಮ ಗುಬ್ಬಿ ಅದೇವಿಲ್ಲೇ. ಎದ್ದು ನಿಲ್ತಾಳೆ ತಡ್ರಿ, ಕಾಣಿಸತ್ತಿಲ್ಲಲ್ಲ, ಎದ್ದು ನಿಲ್ತಾಳೆ. ನಿನ್ನ ಮುಖ ಇನ್ನು ಗುಬ್ಬಿದಿನ್ನೂ ಜಳಕಾಗ ಏನೂ ಆಗಿಲ್ಲ ಆಕಿದ. ಅದಕ್ಕೆ ನಿಂಗೆ ತೋರ್ಸಂಗಿಲ್ಲ ನಾನು. ಆಮೇಲೆ ಆಕಿಗೆ ಒಂದು ಫೋನ್ ತೊಗೊಬಂದೆ ನೋಡ್ರಿ. ಇಲ್ಲ ಎಲ್ಲದಕ್ಕೂ ಫೋನ್ ಫೋನ್ ಅಂತ ಗಂಟು ಹಿಡ್ದಕ್ಕೆ ಆಕಿಗೊಂದು ಫೋನ್ ಆರ್ಡರ್ ಮಾಡಿ ಈ ಫೋನ್ ತೊಗೊಬಂದೇವು ಆಕಿಗೆ. ಇಲ್ಲಾಂದ್ರೆ ಈ ಫೋನಿಗೆ ಗಂಟು ಬೀಳ್ತಿದ್ಲಿ, ಫೋನ್ ಕೊಡ್ರಿ ನನಗಂತ ಹೇಳಿ. ಅದಕ್ಕೆ ಈಗ ಆಕಿಗೆ ಈ ಫೋನ್ ತೊಗೊಬಂದು ಕೊಟ್ಬಿಟ್ಟಿವಿ. ಹಿಂಗೆ ಕೊಳ್ಳಾಗ ಹಾಕಿಟ್ಬಿಡೋದು ಆಕಿಗೆ, ಮತ್ತೇನಿಲ್ಲ. ಅಲ್ಲ ಗುಬ್ಬಿ, ಹಾಯ್ ಮಾಡಿ, ಇಲ್ಲೇ ಕಾಣ್ತಿ. ಹಾಯ್. ಸಾಕು ಸಾಕು, ಇನ್ನು ಏನೂ ಆಗಿಲ್ಲ ನಮ್ಮ ಗುಬ್ಬಿ ಬಗ್ಗರ್ದು ಬುಷು ಗುಸ್ಸು ಏನೂ ಆಗಿಲ್ಲ ರೀ. ಅದಕ್ಕೆ ಬಾಡ ನಿನಗೆ ಆಮೇಲೆ ನೀ ಬುಷ್ ಮಾಡಿ. ಹಾಂ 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 ಸರಿ. ನಾಷ್ಟ ಎಲ್ಲ ಆಗೈತ್ರಿ. ಇನ್ನೂ ಕೆಲಸ ಅಂತ ಐತಿ. ಏನು ಅಂದ್ರೆ ಬಾಂಡೆ ತೊಳಿಬೇಕು, ಅರ್ಬಿ ಒಗಿಬೇಕು, ಇಷ್ಟೆಲ್ಲ ಐತಿ. ನಮ್ಮ ಗುಬ್ಬಿಗೆ ಮಲಗಿಸಿ ಮಾಡಬೇಕು ಅಂತ ಹೇಳಿ ಅನ್ಕೊಳತ್ತೀನಿ. ಯಾಕೆ ಮಕ್ಕೊಳತ್ತಿಲ್ಲ, ಅದಕ್ಕೆ ಸುಮ್ಮನೆ ಕುಂತ್ಬಿಟ್ಟೇನೆ. ಮಲ್ಕೊಂತೀಯ?
ನಾವು ಗೃಹಿಣಿಯಾಗಿ ನಮ್ಮ ಒಂದು ಕೆಲಸ, ಮನೆ, ಮಕ್ಕಳು ಎಲ್ಲನೂ ನಾವು ಖುಷಿಯಿಂದ ನಿಭಾಯಿಸ್ಕೊಂಡು ಹೋಗಬೇಕು ಅಂತ ಹೇಳಿ ಅಂದ್ರೆ ನಾವು ಫಸ್ಟಿಗೆ ಏನು ಮಾಡಬೇಕು ಅಂತಂದ್ರೆ ನಮ್ಮ ತಲೆಯಿಂದ ಈ ಒಂದು ವಿಚಾರನ ನಾವು ಮೊದಲಿಗೆ ತೆಗ್ದು ಹಾಕ್ಬೇಕು ನೋಡಿರಿ. ಅದು ಏನು ಅಂತ ಹೇಳಿ ಅಂದ್ರೆ ನಾವು ಹೌಸ್ ವೈಫು, ಅಯ್ಯೋ ನಾನು ಹೌಸ್ ವೈಫು, ನಾ ಎಲ್ಲೂ ದುಡ್ಯಾಕೆ ಹೋಗಂಗಿಲ್ಲ, ನಾನು ಮನ್ಯಾಗನ ಇರ್ತೇನೆ, ನಾನು ಹೌಸ್ ವೈಫು ಅಂತ ಈ ರೀತಿ ಒಂದು ಮೆಂಟ್ಯಾಲಿಟಿ ಏನು ಇರ್ತೈತಲ್ಲ ನಮ್ಮದು, ಈ ರೀತಿ ಒಂದು ವಿಚಾರ ನಮ್ಮ ತಲೆ ಒಳಗೆ ಏನು ಇರ್ತೈತಲ್ಲ, ಅಯ್ಯೋ ನಾನು ಹೌಸ್ ವೈಫು, ನಾನು ಹೊರಗೆ ಹೋಗಿ ದುಡಿಯಂಗಿಲ್ಲ, ಅಂದ್ರೆ ನಾವು ಯಾವ ರೀತಿ ವಿಚಾರ ಮಾಡ್ತೀವಿ ಅಂದ್ರೆ ಹೌಸ್ ವೈಫ್ ಅಂತಂದ್ರೆ ಖಾಲಿ ಮನ್ಯಾಗ ಕುಂದ್ರೋರು ಅಂಥೇಳಿ ಅನ್ನೋ ರೀತಿ ನಮ್ಮನ್ನು ನಾವು ತಿಳ್ಕೊಂಡಿರ್ತೇವೆ. ಸೊ ಹಾಗಾಗಿ ಈ ಒಂದು ವಿಚಾರ, ನಾನು ಹೌಸ್ ವೈಫು ಅಂಥೇಳಿ ನಮ್ಮನ್ನು ನಾವು ಕೀಳಾಗಿ ನೋಡ್ಕೊಳ್ಳುವಂಥ ಏನು ವಿಚಾರ ಐತಲ್ಲ, ಇದನ್ನು ನಾವು ಫಸ್ಟಿಗೆ ನಮ್ಮ ತಲೆಯಿಂದ, ಬೇರೆದವ್ರ ತಲೆಯಿಂದ, ನಮ್ಮ ತಲೆಯಿಂದನ ನಾವು ಫಸ್ಟ್ ಈ ಒಂದು ನಮ್ಮನ್ನು ನಾವು ಕೀಳಾಗಿ ನೋಡ್ಕೊಳ್ಳುವಂಥ ಒಂದು ವಿಚಾರ ಏನೈತಲ್ಲ, ಇದನ್ನು ನಾವು ನಮ್ಮ ತಲೆಯಿಂದ ತೆಗೆದು ಹಾಕ್ಬೇಕು ನೋಡ್ರಿ. ಯಾಕಂತ ಹೇಳಿದ್ರೆ ನಾವು ಆ ರೀತಿ ನಮ್ಮನ್ನು ನಾವು ಅಯ್ಯೋ ನಾನು ಹೌಸ್ ವೈಫು, ನಾನು ಏನೂ ಮಾಡೋಂಗಿಲ್ಲ, ಮನ್ಯಾಗಿರ್ತೇನೆ ಅಂಥೇಳಿ ಈ ರೀತಿ ನಾವು ಅಂದ್ಕೊಂಡು ನಮ್ಮನ್ನು ನಾವು ಕೀಳಾಗಿ ನೋಡ್ಕೊಳ್ಳುವಂಥದ್ದು. ಅದ್ರ ಬದಲಾಗಿ ನಾನು ಹೌಸ್ ವೈಫ್ ಅದೇನಿ, ನನ್ನ ಕೆಲಸ ಎಷ್ಟೈತಿ, ಎಷ್ಟು ನನ್ನ ಜವಾಬ್ದಾರಿ ಎಷ್ಟೈತಿ, ನಾನು ಮನೆ ನೋಡ್ಕೊತೀನಿ, ಮನೆ ಜೊತೆಗೆ ಮಕ್ಕಳನ್ನೂ ನಾನು ನೋಡಿಕೊಂಡು ಎಲ್ಲನೂ ನಾನು ನಿಭಾಯಿಸ್ಕೊಂಡು ಹೊಂಟೇನಿ. ಈಗ ಮಕ್ಕಳೆಲ್ಲ ಇದ್ದಾಗ ಮನೆ ಜೊತೆಗೆ ಮಕ್ಕಳು, ಕೆಲಸ, ಅದ್ರ ಜೊತೆಗೆ ನಮ್ಮನ್ನು ನಾವು ಖುಷಿಯಾಗಿಟ್ಕೊಳ್ಳೋದು ಅಂತಂದ್ರೆ ಅದಷ್ಟು ಈಸಿ ಆದಂಥ ಮಾತನ್ನ ಅಲ್ರಿ ಅದು. ಯಾಕಂತಂದ್ರೆ ಮಕ್ಳು ಸಣ್ಣ ಮಕ್ಕಳಿದ್ದಾಗ ಎಷ್ಟು ತ್ರಾಸು ಕೊಡ್ತಿರ್ತಾರಂಥೇಳಿ ಸಣ್ಣ ಮಕ್ಳು ಇದ್ದಂಥ ತಾಯಿಗಳಿಗೆ ಗೊತ್ತಿರ್ತೈತಿ. ಆ ಮಕ್ಕಳನ್ನ ನೋಡ್ಕೊಳಕ್ಕನ ಒಬ್ರು ಸಪ್ರೇಟಾಗಿ ಬೇಕು. ಅಂಥದ್ರಾಗ ಮಕ್ಕಳನ್ನೂ ನೋಡಿಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಮನೇನ ನಿಭಾಯಿಸ್ಕೊಂಡು ಮಕ್ಕಳನ್ನೂ ನಿಭಾಯಿಸ್ಕೊಂಡು ಹೋಗೋದೇನೈತಲ್ಲ ಅಷ್ಟು ಈಸಿ ಆದಂಥ ಕೆಲಸ ಅಲ್ಲ. ಸೊ ಹಾಗಾಗಿ ನಾವು ಅದನ್ನು ಪ್ರೌಡಾಗಿ ಫೀಲ್ ಮಾಡ್ಕೋಬೇಕು ಅಂತ ಹೇಳಿ ನನ್ನ ಒಂದು ಅನಿಸಿಕೆ. ನಾವು ಅದ್ರ ಹೊರತಾಗಿ ಅಯ್ಯೋ ನಾನು ಹೌಸ್ ವೈಫು ಒಂಥರ ಯಾವ ರೀತಿ ಅಂದ್ರೆ ನಾವೇನೂ ಕೆಲಸ ಇಲ್ಲ, ಮನ್ಯಾಗ ಖಾಲಿ ಕುಂತೇವೇನೋ ಅಂಥೇಳಿ ಅನ್ನೋ ರೀತಿ ಫೀಲ್ ಮಾಡ್ಕೊಳ್ಳೋ ಬದಲು ಹೌಸ್ ವೈಫ್ ನಾನು ಮನೆ ಜವಾಬ್ದಾರಿ ನನ್ನ ಒಂದು ಮನೆ ಜವಾಬ್ದಾರಿನ ನಾನು ತಗೊಂಡು ಇಷ್ಟು ಚಲೋ ನಾನು ನಿಭಾಯಿಸ್ತೀನಿ, ಮಕ್ಕಳನ್ನು ನೋಡ್ಕೋತೀನಿ, ಮನೆ ನೋಡ್ಕೊತೀನಿ, ಇದೆಲ್ಲನೂ ನಾನು ಹೌಸ್ ವೈಫಾಗಿ ನಾನು ಮಾಡುವಂಥ ಒಂದು ದೊಡ್ಡ ಜವಾಬ್ದಾರಿ ಇದು ನಂದು ಅಂಥೇಳಿ ಅದನ್ನು ನಾವು ಯಾವಾಗ ಅದನ್ನು ನಾವು ಒಂದು ಒಳ್ಳೆಯ ರೀತಿ ನಾವು ನೋಡ್ಕೊತೇವಲ್ಲ, ಆವಾಗ ನಾವು ಅದನ್ನು ಎಲ್ಲ ಮನೇನ, ಕೆಲಸನ, ಮಕ್ಕಳನ್ನ, ಈ ಎಲ್ಲ ಒಂದು ಜವಾಬ್ದಾರಿನ ನಾವು ಖುಷಿಯಿಂದ ನಿಭಾಯ್ಸಕ್ಕೆ ಆಗುವಂಥದ್ದು. ಸೊ ಹಾಗಾಗಿ ನಾವು ಅದನ್ನು ಯಾವಾಗ ಒಂದು ಒಳ್ಳೆಯ ರೀತಿ ನಮ್ಮ ಮೈಂಡನ್ನ ಸೆಟ್ ಮಾಡ್ಕೊತೇವಲ್ಲ, ಅವಾಗ ನಾವು ಅದನ್ನ ಆ ಒಂದು ಕೆಲಸ, ಎಲ್ಲ ಕೆಲಸನೂ ಮನೆ ನೋಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು, ಇದೆಲ್ಲನೂ ನಾವು ಹೌಸ್ ವೈಫಾಗಿ, ಗೃಹಿಣಿಯಾಗಿ ಖುಷಿಯಿಂದ ಮಾಡೋಕೆ ಸಾಧ್ಯ ಆಗುವಂಥದ್ದು. ಸೊ ಹಾಗಾಗಿ ನಾವು ಫಸ್ಟಿಗೆ ನಾವು ಹೌಸ್ ವೈಫು ಅಂದ್ರೆ ಒಂಥರ ಏನೂ ಕೆಲಸ ಇಲ್ಲ ಅಂಥೇಳಿ ಏನು ನಾವು ಒಂದು ಆ ರೀತಿ ನಾವು ಅಂದ್ಕೊಳ್ಳುವಂಥದ್ದು. ಸೊ ಅಲ್ಲ, ನಾವು ಹೌಸ್ ವೈಫ್ ಅಂತಂದ್ರೆ ಈ ಕೆಲ್ಸಕ್ಕೆ ಹೋಗೋರಿಗೇನೋ ಒಂದು ಕೆಲಸ ಇರ್ತೈತೆ, ಬಟ್ ಹೌಸ್ ವೈಫ್ ಅಂದೋರಿಗೆ ಒಂದೇ ಕೆಲಸ ಇರೋಂಗಿಲ್ಲ ರೀ. ಮಕ್ಕಳು, ಮನೆ ಕೆಲಸ, ಮಕ್ಳನ್ನ ಕೆಲಸ, ಆಮೇಲೆ ಆ ಮಕ್ಕಳ ಜೊತೆಗೆ ನಮ್ಮ ಹೆಲ್ತು, ಮನೆಯವ್ರ ಹೆಲ್ತು ಎಲ್ಲನೂ ನಿಭಾಯಿಸ್ತಿರ್ತೇವೆ. ಸೊ ಹಾಗಾಗಿ ಅದನ್ನು ನಾವು ಖುಷಿಯಾಗಿ ಮಾಡಬೇಕು ಅಂತ ಹೇಳಿ ಅಂದ್ರೆ ಫಸ್ಟಿಗೆ ನಾವು ಇದು ಎಲ್ಲನೂ ನಾವು ಒಂದು ಒಳ್ಳೆ ರೀತಿ ಅಂದ್ರೆ ಪಾಸಿಟಿವ್ ಆಗಿ ತೊಗೋಬೇಕು. ನಾವು ಹೌಸ್ ವೈಫ್ ಅಂದ್ರೆ ಪಾಸಿಟಿವ್ ಆಗಿ ತೊಗೋಬೇಕು ಆ ಒಂದು ವರ್ಡನ್ನು. ಸೊ ಆವಾಗ ನಾವು ಗೃಹಿಣಿಯಾಗಿ ಎಲ್ಲ ಕೆಲಸನೂ ಖುಷಿಯಾಗಿ ನಿಭಾಯಿಸ್ಕೊಳಕ್ಕೆ ಆಗುವಂಥದ್ದು ಅಂತ ಹೇಳಿ ಹೇಳ್ತೀನಿ. ಸೊ ಹಂಗನ ತಗೋರಿ. ಈಗ ಎಷ್ಟೋ ಜನನು ಹೇಳ್ತಿರ್ತಾರೆ, ಹೌದು ಏನು ಮಾಡತ್ತಿ ಅಂದ ಕೂಡಲೇ ಅಂದ್ರೆ ಹೌಸ್ ವೈಫ್, ಹೌಸ್ ವೈಫ್ ಅಂದ ಕೂಡಲೇ ಹೌದಾ ಅಂದ್ರೆ ಮನ್ಯಾಗಿರ್ತೀಯಾ ಅಂಥೇಳಿ ಅಂತಿರ್ತಾರೆ. ಹಾಂ, ಮನ್ಯಾಗಿರ್ತೀನಿ, ಆದ್ರೆ ಖಾಲಿ ಅಂತೂ ಇರೋಂಗಿಲ್ಲ ರೀ. ಮನೆ ನೋಡಿಕೊಂಡು, ಮಕ್ಕಳನ್ನ ನೋಡಿಕೊಂಡು, ಎಲ್ಲ ಜವಾಬ್ದಾರಿ ತೊಗೊಂಡು ಕೆಲಸನ ಮಾಡ್ತೀನಿ ಅಂಥೇಳಿ ಅದನ್ನು ನೀವು ಪ್ರೌಡ್ ಫೀಲಾಗಿ ಹೇಳ್ರಿ ಅವರಿಗೆ. ಅದ್ರ ಹೊರತಾಗಿ ಅವ್ರು ಹಂಗೆ ಹೇಳ್ತಾರಂತ ಹೇಳಿ ನೀವು ಆ ರೀತಿ ಅದನ್ನು ತಗೊಂಡು ನಿಮ್ಮ ಒಂದು ಕೆಲಸನ ನೀವು ಈಗ ನಾವು ಅದನ್ನು ಒಳ್ಳೆ ರೀತಿ ತೊಗೊಂಡ್ವಿ ಅಂದ್ರೆ ಹೌಸ್ ವೈಫ್ ಅನ್ನೋ ಒಂದು ವರ್ಡ್ನ ನಾವು, ಗೃಹಿಣಿ ಅನ್ನೋ ಒಂದು ವರ್ಡ್ನ ನಾವು ಒಳ್ಳೆ ರೀತಿ ತೊಗೊಂಡ್ವಿ ಅಂದ್ರೆ ಅವಾಗ ನಮಗೆಲ್ಲ ಕೆಲಸನೂ ಖುಷಿಯಾಗಿ ಮಾಡೋಕೆ ಆಗುವಂಥದ್ದು. ಸೊ ಹಾಗಾಗಿ ಖುಷಿಯಾಗಿನ ನಿಭಾಯಿಸಬೇಕು ಅಂತಂದ್ರೆ ಫಸ್ಟಿಗೆ ನಾವು ಹೌಸ್ ವೈಫ್, ಗೃಹಿಣಿ ಅನ್ನುವಂಥ ಒಂದು ವಿಚಾರನ ಒಳ್ಳೆ ರೀತಿಯಾಗಿ ತಗೋಬೇಕು ಅಂತ ಹೇಳಿ ಹೇಳ್ತೇನೆ.
ಹಾಂ, ತಕ್ಕ ತಕ್ಕ ಪಾಪ. ಎಲ್ಲೈತಿ ಓದು ತೋರ್ಸು. ಹ್ಞೂ, ಓದು. ಹೆಂಗದು ಓದು? ಅ. ಹಾಂ, ಮತ್ತೆ? ಹಾಂ, ಓದು. ನೀನು ಎಂತ ಓದು ಜಾಗ ಏಲವ ನಿಂದ ಅಲ್ಲಿ ಆ ಗುಬ್ಬಿ.
ಮುಂಜಾನೆ ರೊಟ್ಟಿ ಮಾಡಿರಲಿಲ್ಲ ರೀ, ಹಾಗಾಗಿ ಈಗ ದೋಸೆನ ಮಾಡಿದ್ರಾತು ಇದೆಲ್ಲನೂ ಹಾಕಿ ಅಂಥೇಳಿ ಇಲ್ಲೇ ಹಿಟ್ಟನ್ನ ಕಲಸಿ ಇಟ್ಟನೆ. ಇವತ್ತಿನ ನನ್ನ ಒಂದು ದಿನ ಈ ರೀತಿಯಾಗಿ ಇದ್ದಂಥದ್ದು. ಮಧ್ಯಾಹ್ನವರೆಗೂ ಈ ಒಂದು ವ್ಲಾಗ್ನ ನಾನು ಮಾಡ್ಕೊಂಡಂಥದ್ದು, ಆಮೇಲೆ ಏನೂ ಮಾಡ್ಕೊಂಡಿಲ್ಲ ನೋಡಿರಿ. ಸೊ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತಾ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ನೋಡಿದಂಥ ಎಲ್ರಿಗೂ thank you so much. Bye, take care.